ಮಧ್ಯದೊಳಗ ಒಂದು ದೊಡ್ಡ ತೆಗ್ಗನ್ನ ತೆಗೆದು ಅದರ ಮೇಲೆ ಏನ್ ಮಾಡ್ತಾರಂದ್ರೆ ತೆಂಗಿನ ಗರಿಗಳನ್ನ ಅನೇಕ ತಪ್ಪಲಗಳಿಂದ ಆ ತೆಗ್ಗನ್ನ ಮುಚ್ಚಿರ್ತಾರೆ. ತೆಗ್ಗಿನ ಈ ಕಡೆ, ತೆಗ್ಗಿನ ಆ ಕಡೆ ಏನದ? ಗಂಡಾನೆ ಅದ. ತೆಗ್ಗಿನ ಈ ಕಡೆ ಹೆಣ್ಣಾನೆಯನ್ನು ನಿಲ್ಲಿಸಿರ್ತಾರೆ. ಹೆಣ್ಣಾನೆಯನ್ನ ನಿಲ್ಲಿಸಿ ಆ ರಾಜನ ಕೃತಕ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೇಟೆಗಾರರು ಹೆಣ್ಣಾನೆಯ ವಾಸನೆಯನ್ನ ರೂಪವನ್ನ ತೋರಿಸ್ತದ. ಅವಾಗ ಆ ಗಂಡಾನೆ ಏನು ಮಾಡುತ್ತ, ಎದುರುಗಡೆ ಇರುತ್ತಿರುವ, ಎದುರುಗಡೆ ಕಾಣುತ್ತಿರುವಂತಹ ಆ ಹೆಣ್ಣಾನೆಯ ಚರ್ಮದ ಸ್ಪರ್ಶವನ್ನ ಮಾಡುವುದಕ್ಕಾಗಿ ಗಂಡಾನೆ ಓಡೋಡಿ ಬರ್ತಿರ್ಬೇಕಾದ್ರ ಮಧ್ಯದಲ್ಲಿ ನಿರ್ಮಾಣ ಮಾಡಿರುವ ತೆಗೆದಿರುವ ತೆಗ್ಗಿನೊಳಗ ಕಾಣದೆ ಗರಿಯಿಂದ ಮುಚ್ಚಿಕೊಂಡಿರುವ ತೆಗ್ಗಿನೊಳಗೆ ಇನ್ನೇನು ಬರೋದ್ರೊಳಗಾಗಿ ಆ ತೆಗ್ಗಿನೊಳಗೆ ಗಂಡಾನೆ ಬಿದ್ದು ಬಿಡುತ್ತದೆ. ಗಂಡಾನೆ ಬಿದ್ದಾಗ ರಾಜನ ಕೃತಕದಲ್ಲಿ ಬಂಧಿತವಾದ ಆ ಆನೆಯನ್ನ ರಾಜ ತನಗೆ ಹೇಗೆ ಬೇಕು ಹಾಗೆ ಮಾವುತನಿಂದ ಪಳಗಿಸ್ತಾನ ಪಳಗಿಸ್ತಾನ. ಹಾಗೇನೆ ತ್ವಗೇಂದ್ರಿಯ ವಿಷಯದಿಂದ ಗಜವು ಕೆಡುವುದು ರಾಜನ ಕೃತಕದಲ್ಲಿ ಕೃತಕದಲ್ಲಿ. ಶ್ರವಣೇಂದ್ರಿಯ ವಿಷಯದಿಂದ ಎರಳೆ ಕೆಡುವುದು ಬೇಟೆಗಾರನ ಬಲೆಯಲ್ಲಿ ಬೇಟೆಗಾರನ ಬಲೆಯಲ್ಲಿ. ಶ್ರವಣ ಅಂದ್ರೆ ಕೇಳೋದು, ಕಿವಿ ಕೇಳೋದು. ಒಂದು ಜಿಂಕೆ, ಎರಳೆ ಅಂದ್ರೆ ಜಿಂಕೆ. ಆ ಜಿಂಕೆಯನ್ನ ಪಳಗಿಸಬೇಕಾದ್ರೆ ಬೇಟೆಗಾರ ತನ್ನ ವಶಕ್ಕೆ ಒಳಪಡಿಸ್ಕೋಬೇಕಾದ್ರೆ ಏನ್ ಮಾಡ್ತಾನಂದ್ರ ಸುಂದರವಾಗಿರುವಂತಹ ಸಿಳ್ಳ ಸಿಳ್ಳೆಯನ್ನು ಹೊಡಿತಾನ. ಎಲ್ಲಿ? ಕಾಡಿನೊಳಗೆ. ಬಹಳ ಚೆನ್ನಾಗಿ ಸಿಳ್ಳೆಯನ್ನು ಹಾಕಿದಾಗ ಸಿಳ್ಳೆಯ ಆ ಧ್ವನಿಯನ್ನ ಕೇಳಿ ಜಿಂಕೆ ಏನ್ ಮಾಡ್ತದ, ಏನೋ ಒಂದು ಪ್ರಾಣಿ ಇವತ್ತು ಬಂದದ, ಅದಕ್ಕೆ ನಾನು ನೋಡಬೇಕು, ಅದು ಯಾವುದು ಸಿಳ್ಳೆಯ ಧ್ವನಿಯನ್ನ ಕಿವಿಯಿಂದ ಕೇಳಿರುವಂತ ಆ ಜಿಂಕೆ ನೇರವಾಗಿ ಅಡವಿ ಒಳಗೆ ಬರ್ತಿರ್ಬೇಕಾದ್ರೆ ಸಿಳ್ಳನ್ನ ಹೊಡೆದಿರುವ, ಸಿಳ್ಳೆಯನ್ನು ಹಾಕಿರುವಂತಹ ಆ ಬೇಟೆಗಾರ ತನ್ನ ಬಾಣ, ಬಿಲ್ಲು ಬಾಣಗಳ ಗುರಿಯಿಂದ ಏನು ಮಾಡ್ತಾನಂದ್ರ ಆ ಜಿಂಕೆಗೆ ಗುರಿ ಇಟ್ಟು ಹೊಡೆದು ತನ್ನ ವಶಕ್ಕೆ ಪಡಿಸ್ಕೊಳ್ತಾನ. ಹಾಗೇನೆ ಕಾಡಿನೊಳಗ ಆ ಸಿಳ್ಳೆಯ ಧ್ವನಿಯನ್ನ ಕೇಳಿ ತನ್ನ ಕಿವಿಯಿಂದ ಕೇಳಿರುವಂತ ಜಿಂಕೆ ಆ ಬೇಟೆಗಾರನ ಬಲೆಗೆ ವಶವಾಗ್ತದೆ ವಶವಾಗ್ತದೆ. ಇಂತಿ ಒಂದೊಂದು ವಿಷಯಕ್ಕೆ ಪ್ರಾಣಿಗಳು ಬಂಧಿತವಾದವು. ನೋಡಿ, ಪತಂಗ, ಮೀನು, ಆನೆ ಮತ್ತು ಜಿಂಕೆ, ಹಾಗೆ ಭ್ರಮರ, ದುಂಬಿ ಹುಳು, ಇವು ಐದುಗಳು ಐದು ವಿಷಯದಲ್ಲಿ ಮೂಗಿನ ವಾಸನೆಯನ್ನ ಕಂಡು ಭ್ರಮರ ಹೋಯಿತು ಸಂಪಿಗೆ ಪುಷ್ಪದೊಳಗೆ. ದೀಪವನ್ನ ಕಂಡಿರುವಂತ ಪತಂಗ ದೀಪದೊಳಗೆ ಹೋಯಿತು.
ಜಿಂಕೆ ಸಿಳ್ಳೆ ಧ್ವನಿಯಿಂದ ಅದು ರಾಜನ ಕೃತಕದಲ್ಲಿ ಬೇಟೆಗಾರನ ಬಲೆ ಒಳಗ ಬಂಧಿತವಾಯಿತು. ಆನೆ ಹೆಣ್ಣಿನ ಆ ಒಂದು ಹೆಣ್ಣಾನೆಯ ಚರ್ಮದ ಸುಖಕ್ಕಾಗಿ ಸ್ಪರ್ಶಕ್ಕಾಗಿ ಹೋಗಿ ರಾಜನ ಕೃತಕದಲ್ಲಿ ಬಂಧಿತವಾಯಿತು. ಐದು ವಿಷಯಗಳಲ್ಲಿ ಐದು ಪ್ರಾಣಿಗಳು ಬಂಧಿತವಾದವು. ಇದು ಒಂದು ಸಹಜವಾಗಿರುವಂತ ಮಾತು. ಪರಂತು ಜನ್ಮ ಷಣ್ಮುಖ ಶಿವಯೋಗಿಗಳು ಅಪ್ಪಣೆ ಪಡಿಸ್ತಾರ, ಇಂತಿ ಪಂಚ ವಿಷಯಗಳ ವ್ಯಾಪಾರದಲ್ಲಿ ಲಂಪಟರಾದ ಮಾನವರ ಕೆಟ್ಟ ಕೇಡ ನೀನೆಂಬೆ ಅಖಂಡೇಶ್ವರ ಅಖಂಡೇಶ್ವರ. ನಮ್ಮ ಶರೀರದೊಳಗೆ ಹಾಗಲ್ಲ, ಈ ಐದುಗಳು ನಮ್ಮಲ್ಲಿ ಉಳಿದಾವ. ಏನ್ರಿ, ಈ ಐದುಗಳು ನಮ್ಮ ಶರೀರದೊಳಗ ಇದ್ದು ಈ ಸ್ವಾಸ್ಥ್ಯವಾಗಿರುವಂತ ಶರೀರವನ್ನ ನಮ್ಮಿಂದ ನಾವೇ ಹಾಳು ಮಾಡ್ಕೊಳ್ತಾ ಇದ್ದೇವೆ. ಇದಕ್ಕೆ ಚರ್ಮ, ಸ್ಪರ್ಶ, ರೂಪ, ರಸ, ಗಂಧ ಅನ್ನತಕ್ಕಂಥದ್ದಂದ್ರ ನಯನೇಂದ್ರಿಯದಿಂದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವೆಂಬ ಈ ಕರ್ಮೇಂದ್ರಿಯಗಳು ಆ ಪಂಚೇಂದ್ರಿಯಗಳಿಗೆ ಸೋಕಿ ಒಟ್ಟಾರೆ ಈ ಶರೀರವನ್ನ, ಶರೀರದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದಾವೆ. ಈ ಮಾನವ ಶರೀರವನ್ನು ಕುರಿತು ನೀನೇನು ಹೇಳುವ ಪರಮಾತ್ಮ ಅಂತ ಅಖಂಡೇಶ್ವರ ನಾಮಾಂಕಿತವಾಗಿರುವಂತ ಆ ಷಣ್ಮುಖ ಶಿವಯೋಗಿಗಳು ಬಹಳ ಸೊಗಸಾಗಿ ಬರೆಯುತ್ತಾರೆ. ಆದ ಕಾರಣ ಇಂತಹ ಪಂಚೇಂದ್ರಿಯಗಳಿಗೆ ಪಂಚ ಕರ್ಮೇಂದ್ರಿಯಗಳು ದಾಸವಾಗಿ ಈ ಶರೀರವನ್ನ ಹಾಳು ಮಾಡುವಂತ ವ್ಯವಸ್ಥೆ ಆಗಬಾರದು ಅನ್ನುವಂತ ಸದುದ್ದೇಶವನ್ನ ಆಧಾರವಾಗಿಟ್ಟುಕೊಂಡು ಸಿದ್ಧಾರೂಢರು ಪಂಜಾಬದ ಪುಣ್ಯ ದೇಶದಲ್ಲಿ ಯಾವ ಆಯುರ್ವೇದ ಪಂಡಿತನಿಗೆ ಸಮಸ್ತ ಈ ಪಂಚಭೂತಗಳಿಂದ ನಿರ್ಮಿತವಾದ ಈ ಶರೀರದ ಆರೋಗ್ಯದ ವ್ಯವಸ್ಥೆಯನ್ನ ಬಹಳ ಸರ್ವಾಂಗ ಸುಂದರವಾಗಿ ವರ್ಣಿಸ್ತಾರೆ. ಆ ವಿಚಾರವನ್ನು ಗಾಯಕರ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ಆ ಆ ಆ ಬೇಕೆನ್ನುವ ಬಯಕೆ ಬಾಯಿ ತೆರೆಯುವವನ ಸುಖಕ್ಕೆ, ಬೇಕೆನ್ನುವ ಬಯಕೆ ಬಾಯಿ ತೆರೆಯುವವನ ಸುಖಕ್ಕೆ, ಹಾಳು ದೇಹವ ನಂಬಿದೆ ಮನುಜ, ಹಾಳು ದೇಹವ ನಂಬಿದೆ ಮನುಜ, ಇಲ್ಲೋ ನಾಚಿಕೆ, ಇಲ್ಲೋ ನಾಚಿಕೆ. ಏನು ಆಟವೋ ಶಿವನೇ ಎಂತ ಮಾಟವೋ, ಏನು ಆಟವೋ ಶಿವನೇ ಎಂತ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನದು, ಎಂಥ ಆಟವೋ ನಿನ್ನದು ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನದು, ಎಂಥ ಆಟವೋ ನಿನ್ನ ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ. ಗಂಡೊಂದು ಹುಟ್ಟಿಸಿದಿ, ಅದಕ್ಕೊಂದು ಹೆಣ್ಣನ್ನು ಜೋಡಿಸಿದಿ. ಗಂಡೊಂದು ಹುಟ್ಟಿಸಿದಿ, ಅದಕ್ಕೊಂದು ಹೆಣ್ಣನ್ನು ಜೋಡಿಸಿದಿ. ಗಂಡೊಂದು ಹುಟ್ಟಿಸಿದಿ, ಅದಕ್ಕೊಂದು ಹೆಣ್ಣನ್ನು ಜೋಡಿಸಿದಿ. ಎರಡರ ನಡುವೆ ಮತ್ತೊಂದರಿಯದೆ, ಎರಡರ ನಡುವೆ ಮತ್ತೊಂದರಿಯ ಮರಿಯನು ಚಿಗುರಿಸಿದಿ. ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನದು, ಎಂಥ ಆಟವೋ ನಿನ್ನ ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ. ವಿದ್ಯೆಯ ತಾ ಕೊಟ್ಟ ಗಳಿಸುವ ಬುದ್ಧಿಯ ಬೆಸದಿಟ್ಟ, ವಿದ್ಯೆಯ ತಾ ಕೊಟ್ಟ ಗಳಿಸುವ ಬುದ್ಧಿಯ ಬೆಸದಿಟ್ಟ, ಸತ್ತ ಮೇಲೆ ಹೊತ್ತೊಯ್ಯುವಾಗ ಸತ್ತ ಮೇಲೆ ಹೊತ್ತೊಯ್ಯುವಾಗ, ಸತ್ತ ಮೇಲೆ ಹೊತ್ತೊಯ್ಯುವಾಗ ಅದರ ಮೇಲೆ ಕಸದಿಟ್ಟ. ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನದು, ಎಂಥ ಆಟವೋ ನಿನ್ನದು ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ. ಬೇಕೆನ್ನುವ ಬಯಕೆ ಬಾಯಿ ತೆರೆಯುವ ಮನಸುಖಕ್ಕೆ, ಬೇಕೆನ್ನುವ ಬಯಕೆ ಬಾಯಿ ತೆರೆಯುವ ಮನಸುಖಕ್ಕೆ, ಹಾಳು ದೇಹವ ನಂಬಿದ ಮನುಜ, ಹಾಳು ದೇಹವ ನಂಬಿದ ಮನುಜ ಇಲ್ಲ ನಾಚಿಕೆ. ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನದು, ಎಂಥ ಆಟವೋ ನಿನ್ನ ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ. ಮಹಡಿಯ ಕಟ್ಟಿಸಿದಿ ಮೇಲೊಂದು ಮೂರುತಿ ಕೆತ್ತಿಸಿದಿ, ಮಹಡಿಯ ಕಟ್ಟಿಸಿದಿ ಮೇಲೊಂದು ಮೂರುತಿ ಕೆತ್ತಿಸಿದಿ, ನಿನ್ನ ಬಿಟ್ಟು ಆ ಜೀವ ಹೋಗಿ, ನಿನ್ನ ಬಿಟ್ಟು ಆ ಜೀವ ಹೋಗಿ ನಿನ್ನ ಟಿಸಿ ನಗುತ್ತಲಿದೆ. ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ. ತಾಳಿಕೋಟಿಪುರದ ಬಸವ ಪ್ರಭುದೇವನ ಬರೆದ, ಆ ಆ ಆ ತಾಳಿಕೋಟಿಪುರದ ಬಸವ ಪ್ರಭುದೇವನು ಬರೆದ, ತಾಳಿಕೋಟಿಪುರದ ಬಸವ ಪ್ರಭುದೇವನ ಬರೆದ. ಈ ಜಗ ಶಿವನ ನಾಟಕ ರಂಗ, ಈ ಜಗ ಶಿವನ ನಾಟಕ ರಂಗ, ಈ ಜಗದ ಶಿವನ ನಾಟಕ ರಂಗ ಎನ್ನುತ್ತ ಸಾರಿದ. ಏನು ಆಟವೋ ಶಿವನೇ ಎಂಥ ಮಾಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಎಂಥ ಆಟವೋ ನಿನ್ನ, ಎಂಥ ಆಟವೋ ನಿನ್ನ ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂಥ ಮಾಟವೋ, ಶಿವನೇ ಎಂಥ ಆಟವೋ, ಶಿವನೇ ಎಂಥ ಮಾಟವೋ, ನಿನ್ನದು ವಿಚಿತ್ರ ನೋಟವೋ.